Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ shivajinagar ಬಸ್ ಸ್ಟಾಪ್ದು ಬೋರ್ಡ್ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ನಾನು shivajinagarಗೆ ಬಂದಿರೋದು. ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಏನು ಪರ್ಚೇಸಿಂಗ್ ಏನು ಮಾಡೋದೇನು ಇರಲಿಲ್ಲ, ಆದರೆ ಸುಮ್ಮನೆ ಸ್ಟ್ರೀಟ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದು. ಸುಮಾರು ಒಂದು 10 ವರ್ಷ ಆಗಿರ್ಬೋದು ನಾನು shivajinagarಗೆ ಬಂದು. ಹಂಗಾಗಿ ತುಂಬ ವರ್ಷನೇ ಆಗೋಯ್ತಲ್ಲ, ಸರಿ ಒಂದು ರೌಂಡು ನೋಡಿಕೊಂಡು ಓಡಾಡಿಕೊಂಡು ಬರೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಏನು ಕಮರ್ಷಿಯಲ್ ಸ್ಟ್ರೀಟಲ್ಲಿ ರೇಟೆಲ್ಲ ಕಮ್ಮಿ ಇರುತ್ತೆ, ಡ್ರೆಸ್ಗಳಾಗಲಿ ಚಪ್ಪಲಿಗಳಾಗಲಿ ಇವೆಲ್ಲನೂ ಅಂತ ವೀಡಿಯೋಸ್ ನೋಡಿದ್ದೆ. ಹಂಗಾಗಿ ಸರಿ ನೋಡೇ ಬಿಡೋಣ. ನಾನು ಕಮರ್ಷಿಯಲ್ ಸ್ಟ್ರೀಟ್ಗೆ ಯಾವತ್ತೂ ಹೋಗೇ ಇರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. shivajinagarಕ್ಕೆ ಬಂದಿದ್ದೀನಿ. ಬಂದರೆ ಫ್ರಂಟಲ್ಲೇ, ಅಂದರೆ shivajinagar ಬಸ್ ಸ್ಟಾಪ್ ಇಳಿದು ನಡ್ಕೊಂಡು ಹೋಗ್ತಿದ್ದಂಗೆನೇ ಅಲ್ಲೇ ಸ್ವಲ್ಪ ಅಂಗಡಿಗಳೆಲ್ಲ ಇದಾವಲ್ಲ, ಅಲ್ಲೇ ತೊಗೊಂಬಿಡ್ತಾ ಇದ್ವಿ. ಸಾಮಾನ್ಯವಾಗಿ ನಾವು ಜಾಸ್ತಿ ಯಾವತ್ತೂ shivajinagarಕ್ಕೆ ಬಂದಿಲ್ಲ ಪರ್ಚೇಸ್ಗೆ ಅಂದ್ಬಿಟ್ಟು. ಆದರೆ ಇಲ್ಲಿ ಬಟ್ಟೆಗಳೆಲ್ಲ ಚೆನ್ನಾಗಿರುತ್ತೆ. ಆದರೆ ಯಾವಾಗಲೂ ನಾವು ಹೋಗೋದು ಚಿಕ್ಕಪೇಟೆಗೇನೆ. ಇವತ್ತು ನೋಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದು, ಹೆಂಗಿರುತ್ತೆ ಏನು ಎಲ್ಲ ನೋಡೋಣ ಅಂತ. ನಮ್ಮ ಅಮ್ಮ ಬೇರೆ ಮೊದಲೇ ಅವ್ರಿಗೆ ಇಷ್ಟ ಇಲ್ಲ shivajinagarಕ್ಕೆ ಬರೋದು, ಮೊದಲೇ ಅವರಿಗೆ ಮುಸ್ಲಿಮ್ಸ್ ಏರಿಯಾ ಅಂದರೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಇಲ್ಲ ಬಾ ನೋಡೋಣ ಒಂದು ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದೆ. ಇನ್ನು ನಮ್ಮ ಮನೆಯವರು ಫಸ್ಟೇ ಎದುರಿಸ್ಬಿಟ್ಟೆ ಕಳಿಸಿದ್ರು ನನಗೆ, ಹುಷಾರು, ಫೋನು ಪರ್ಸು ಕಿವಿಲಿರೋದು ಕತ್ತಲಿರೋದು ಎಲ್ಲನೂ ಹುಷಾರು, ಹೆಂಗೆ ಹೇಳೋಕ್ಕಾಗಲ್ಲ ಅಲ್ಲಿ ಅಂತ ಹೇಳಿ ಎದುರಿಸಿ ಬೇರೆ ಕಳಿಸಿದ್ರು. ನಾನು ಬೈದಲ್ಲೇ ವೀಡಿಯೋ ಮಾಡ್ಕೊತಾ ಇದ್ದೆ. ಇನ್ನು ನಾವು ಮನೆಯಿಂದ ಹೊರಟು ಬಂದ ಮೇಲೆ shivajinagar ಬಸ್ ಸ್ಟಾಪಲ್ಲೇ ಇಳಿದು, ಡೈರೆಕ್ಟ್ ಬಸ್ಸು ಸಿಗುತ್ತೆ ಇಲ್ಲಿಂದ. ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿಂದ ನಡ್ಕೊಂಡು ಸೀದಾ ಬರ್ತಾನೇ ಚರ್ಚ್ ಒಳಗಡೆ ಹೊರ್ಟೋಗ್ಬಿಟ್ವಿ ಫಸ್ಟ್ಗೆನೇ. ಅದು ಚರ್ಚ್ ದಾರಿ ಅಂತ ನೋಡ್ದಿರಾ. ಆಮೇಲೆ ಅಲ್ಲಿಂದನೇ ಎಕ್ಸಿಟು ಇದೆ, ಆದರೆ ಗೊತ್ತಾಗಲಿಲ್ಲ, ಚರ್ಚ್ ಒಳಗಡೆ ಹೊರ್ಟೋದ್ವಿ. ಅಲ್ಲಿ ನೋಡಿದ್ರೆ ಇವತ್ತು ಶನಿವಾರ ಕೂಡ ಅಷ್ಟು ಜನ ಇದ್ದರು, ಏನೋ ಮಾಡ್ತಾಯಿದ್ರು ಫಂಕ್ಷನ್ನು. ನಾನು ಚರ್ಚನ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು. ಆದರೆ ಚರ್ಚು ಒಳಗಡೆ ಹೋಗಲಿಲ್ಲ, ಅದ್ರ ಎದುರುಗಡೆನೇ ಏನೋ ಮಾಡ್ತಾಯಿದ್ರು ಫಂಕ್ಷನ್ನು, ಅದನ್ನು ಮಾತ್ರ ನೋಡಿದ್ದು. ತುಂಬ ಜನ ಇದ್ದರು. ನೋಡಿಕೊಂಡು ಅಲ್ಲಿಂದನೇ ಎಕ್ಸಿಟು ಇತ್ತು, ಆಚೆ ಬಂದ್ವಿ. ಬಂದ್ಬಿಟ್ಟು ಹಾಗೆ ನಡ್ಕೊಂಡು ಬಂದ್ವಿ. ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಬೇಕು ಅನ್ನೋ ಥರ ಇದ್ದರೆ ನೀವಲ್ಲಿ ಆಟೋಗಳಿರುತ್ತೆ, ಬಸ್ ಸ್ಟಾಪ್ ಇಳಿದು ಬಸ್ ಇಳಿದು ಅಂದರೆ ಬಸ್ ಸ್ಟಾಪಿಂದ ಮುಂದೆ ಬಂದ ತಕ್ಷಣ ಆಟೋಗಳಿರುತ್ತೆ, ಆಟೋ ಸ್ಟ್ಯಾಂಡು. ಅಲ್ಲಿ ಕೇಳಿಬಿಟ್ಟು ಕಮರ್ಷಿಯಲ್ ಸ್ಟ್ರೀಟ್ಗೆ ಆಟೋ ತಗೊಂಡೇ ಹೋದರೆ ಒಳ್ಳೆಯದು. ಯಾಕಂದರೆ ನಡ್ಕೊಂಡು ಹೋಗ್ತೀವಿ ಅಂದರೆ ತುಂಬಾ ದೂರ ಆಗುತ್ತೆ. ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ನಡ್ಕೊಂಡೇ ಹೋಗ್ಬಿಟ್ವಿ ಇಬ್ರೂ. ಸುಮಾರು ದೂರ ನಡೀತಾನೇ ಇರಬೇಕು. ನನಗೆ ಕೈ ಕಾಲುಗಳೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ಸೊಂಟ ಎಲ್ಲ ನೋವು ಬಂದ್ಬಿಡ್ತು ನಡೆದು ನಡೆದು ನಡೆದು. ಏನೋ ಒಂಥರ ನನಗೆ ಚಿಕ್ಕಪೇಟೆ ಮಾರ್ಕೆಟೆಲ್ಲ ಈಸಿಯಾಗಿ ಸುತ್ಕೊಂಡ್ಬಂದ್ಬಿಡ್ತೀವಿ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಏನೋ ಯಾವತ್ತೋ ಒಂದು ಸರಿ ಬಂದಿರೋದಲ್ವ, ಹಾಗಾಗಿ ಹಂಗೆ ಫೀಲ್ ಆಗ್ತಾಯಿತ್ತೋ ಏನೋ, ಎಲ್ಲಿಗೋ ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ ಕಂಫರ್ಟೇ ಅನ್ನಿಸ್ತಾ ಇರಲಿಲ್ಲ ನನಗಿಲ್ಲಿ. ಇನ್ನು ಹಾಗೆ ಬರ್ತಾ ಹಾಗೆ ಎಲ್ಲ ಅಂಗಡಿಗಳನ್ನ ನೋಡ್ಕೊಂಡು ಬರ್ತಾ ಇದ್ವಲ್ಲ, ಸ್ಟಾರ್ಟಿಂಗಲ್ಲಿ ಏನೋ ಇನ್ನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿಲ್ಲ ಅಂದರೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸ್ಟ್ರೀಟ್ಗಳು ಸಿಗುತ್ತೆಲ್ಲ, ಅಲ್ಲೆಲ್ಲನೂ ಡ್ರೆಸ್ಗಳೆಲ್ಲ ಸಿಗುತ್ತೆ. ಜಾಸ್ತಿ ಬಟ್ಟೆಗಳು, ಚಪ್ಪಲಿಗಳು ಮತ್ತು ಬ್ರೈಡಲ್ ಕಲೆಕ್ಷನ್ಸು, ಏನು ಲೆಹೆಂಗಾ ಸೆಟ್ಗಳು ತೊಗೊಬೇಕು ಅನ್ನೋದಾದರೆ ಮಾತ್ರ ಇಲ್ಲಿಗೆ ಬರಬೇಕು. ಅಷ್ಟು ಚೆನ್ನಾಗಿರೋ ಡಿಸೈನ್ಸು ಲೆಹೆಂಗಾಗಳು ಸಿಗುತ್ತೆ. ಎಂತೆಂಥ ಡಿಸೈನ್ಸ್ಗಳಿತ್ತು ಗೊತ್ತಾ, ನನಗಂತೂ ಅದು ನೋಡ್ತಾ ಇದ್ರೇ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು. ಎಲ್ಲನೂ ಆದರೆ 5,000, 6,000, 10,000 ಈ ಥರ ಎಲ್ಲ ಹೇಳ್ತಾಯಿದ್ರು. 50% ಆಫ್ ಕೂಡ ಹಾಕಿದ್ರು. ಏನಾದರೂ ಈ ಮದುವೆ ರಿಸೆಪ್ಷನ್ಗಳಿಗೆ ಅಥವಾ ಫಂಕ್ಷನ್ಗಳಿಗೆ ಎಲ್ಲ ಹಾಕ್ಕೊಬೇಕು ಅನ್ನೋ ಥರ ಇದ್ದರೆ ಬ್ರೈಡಲ್ ಏನು ಡ್ರೆಸ್ ಆಗಲಿ, ಅಂದರೆ ಲೆಹೆಂಗಾ ಸೆಟ್ಟು ಮತ್ತು ಈ ಚಪ್ಪಲಿಗಳು ಫುಲ್ಲು ಸ್ಟೋನ್ ವರ್ಕ್ ಮಾಡಿರೋದು ಸಕ್ಕದಾಗಿರುತ್ತೆ ಮಾತ್ರ ಡಿಸೈನ್ಸು. ಅದಕ್ಕಾದರೆ ಇಲ್ಲಿಗೆ ಬರ್ಬೋದು. ಅದು ಬಿಟ್ಟು ನಾರ್ಮಲ್ಲಾಗಿ ಡ್ರೆಸ್ಗಳು ಅವು ಇವು ತೊಗೊತೀವಿ ಅನ್ನೋದಾದರೆ ನಾನು ಏನು ಹೇಳ್ತೀನಿ ಅಂದರೆ ನಮಗೆ ಚಿಕ್ಕಪೇಟೆನೇ ಬೆಟರ್. ಚಿಕ್ಕಪೇಟೆಗಿಂತ ಮಲ್ಲೇಶ್ವರಂ ಇನ್ನೂ ಬೆಟರೇನೇ. ನನಗೆ ಅವೆರಡಷ್ಟು ಕಂಫರ್ಟಬಲು ನನಗಿಲ್ಲಿ ಅನ್ನಿಸ್ಲಿಲ್ಲ, ಯಾಕೋ ಗೊತ್ತಿಲ್ಲ, ನನಗೆ ಆ ಏರಿಯಾ ಅಷ್ಟು ಇಷ್ಟ ಆಗಲಿಲ್ಲ. ಇನ್ನು ಹಾಗೆ ನೋಡ್ಕೊತಾ ಬರ್ತಾ ಇದ್ವಲ್ಲ, ಇಲ್ಲೆಲ್ಲನೂ 250 ರುಪೀಸು, ಇದು ಡ್ರೆಸ್ ಮೆಟೀರಿಯಲ್ಲು 250 ರುಪೀಸು, 350 ರುಪೀಸು ಅಂತೆಲ್ಲ ಅಂದ್ರಲ್ಲ, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಏನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಇನ್ನು ಈ ಕ್ಲಿಪ್ಸ್ಗಳೆಲ್ಲ ಸಖತ್ತಾಗಿದ್ವು, 20 ರುಪೀಸು, 30 ರುಪೀಸು ಆ ಥರ ಎಲ್ಲ ಇತ್ತು. ಇನ್ನು ಹಾಗೆ ನೋಡಿಕೊಂಡು ನೋಡಿ, ಇದು 20 ರುಪೀಸು. ಹಾಗೆ ನೋಡಿಕೊಂಡು ಮುಂದೆ ಬರ್ತಾಯಿದ್ವಿ. ಇದೆಲ್ಲನೂ ಬ್ಯಾಂಗಲ್ಸು 100 ರುಪೀಸು. ಇದೆಲ್ಲ ಓಕೆ, ಚೆನ್ನಾಗಿತ್ತು. ಆದರೆ ಅಷ್ಟೊಂದು ಜ್ಯುವೆಲ್ರಿ ಕಲೆಕ್ಷನ್ಸು ಅಂದರೆ ಇಯರಿಂಗ್ಸು ಎಲ್ಲ ನನಗೆ ಅಷ್ಟು ಕಾಣಿಸ್ಲಿಲ್ಲ. ಇದ್ವು ಆದರೆ ಎಲ್ಲನೂ 250, 350 ಈ ಥರ ಎಲ್ಲ ಹೇಳ್ತಾಯಿದ್ರು. ಯಾಕೋ ರೇಟ್ ಜಾಸ್ತಿನೇ ಅಂತ ಅನ್ನಿಸ್ತು. ನೋಡಿ, ಇವೆಲ್ಲನೂ ರೇಟ್ ಜಾಸ್ತಿನೇ ಅಂತ ಅನ್ನಿಸ್ತು ನನಗೆ. ಮಲ್ಲೇಶ್ವರಂ ಆಗಲಿ ಚಿಕ್ಕಪೇಟೆನಾಗಲಿ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಹಂಗೆ ನಡ್ಕೊಂಡು ನಮಗೆ Commercial street ಅದೇ ಹೇಳದ್ನಲ್ವ, ದೂರ ಇದೆ ಅದು. ಆಟೋದಲ್ಲಿ ಹೋಗಿದ್ರೆ ಸೀದಾ ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತಾಯಿದ್ರು. ನಾವು ಆಟೋ ಗೊತ್ತಿಲ್ದಿರ ನಡ್ಕೊಂಡೇ ಹೊರ್ಟೋಗ್ಬಿಟ್ವಿ. ತುಂಬಾ ದೂರ ಆಯಿತು ನಡ್ಕೊಂಡು ಹೋಗೋಷ್ಟೊತ್ತಿಗೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸುಮಾರು 1 ಅವರ್ ನಡೆದಿದ್ದೀವಿ ಅಂತ ಅನಿಸುತ್ತೆ. ದಾರಿನ ಕೇಳ್ಕೊಂಡು ಕೇಳ್ಕೊಂಡು ಹೋಗಿದ್ದಾಯಿತು. ಹಂಗೆ ನಡ್ಕೊಂಡೇ ಹೋದ್ವಿ ಒಂದೊಂದೇ ಅಂಗಡಿಗಳನ್ನೆಲ್ಲ ನೋಡಿಕೊಂಡು. Commercial street ರೋಡ್ನೇ ಹುಡ್ಕೊಂಡು ಬರ್ತಾ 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 ಇದೊಂದು ರೋಡ್ ಸಿಗುತ್ತೆ. ಇದು ಫುಲ್ಲು ಬ್ರ್ಯಾಂಡೆಡ್ ಐಟಮ್ಸ್ಗಳೇ ಸಿಗುತ್ತೆ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ರೋಡ್ ಮಾತ್ರ, ಒಳ್ಳೆ MG road ರೇಂಜಲ್ಲಿ ಇತ್ತು ರೋಡ್ ಅದು. ಅಂಗಡಿಗಳು ಕೂಡ ಹಂಗೆ ಇದ್ವು ಎಲ್ಲನೂ, ದೊಡ್ಡ ದೊಡ್ಡ ಶಾಪ್ಗಳೇನೇ, ಸಖತ್ ಕಲೆಕ್ಷನ್ಸ್ ಎಲ್ಲ ಇದ್ವು. ಇದೊಂದು ಅಂಗಡಿ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಲ್ಲನೂ ಆ್ಯಂಟಿಕ್ ಪೀಸ್ಗಳು ಅಂತ ಅನಿಸುತ್ತೆ. ನನಗೆ ಬುದ್ಧ ತುಂಬ ಇಷ್ಟ ಆಯಿತು. ತುಂಬ ಐಟಮ್ಸ್ಗಳು ಚೆನ್ನಾಗಿದ್ದಾವೆ, ಆದರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು. ಮತ್ತು ಹ್ಯಾಂಗಿಂಗ್ ಎಲ್ಲ ಇರುತ್ತೆ ಅಲ್ವಾ, ಮ್ಯೂಸಿಕ್ ಬರೋದು, ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು, ಇದೆಲ್ಲಾನು ಸಖತ್ತಾಗಿತ್ತು ಡಿಸೈನ್ಸ್ ಎಲ್ಲನೂ. ಅದಕ್ಕೆ ನೋಡೋಣ ಅಂತ ಒಳಗಡೆ ಹೋಗಿ ನೋಡಿದ್ವಿ. ಈ ಚಿಕ್ಕ ಆನೆ ನಾವು ಅಮ್ಮ ಹಿಡ್ಕೊಂಡಿದ್ದಾರಲ್ಲ, ಆ ಚಿಕ್ಕ ಆನೆ 400 ರೂಪಾಯಿ ಇತ್ತು ರೇಟು. ಹಂಗಾಗಿ ನೋಡಿಕೊಂಡು ಸುಮ್ಮನೆ ಬಂದಿದ್ದಾಯಿತು. ನೋಡೋಣ ಅಂತಲೇ ಒಳಗಡೆ ಹೋಗಿದ್ದಿದ್ದು, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇನೆ, ತಗೊಳ್ಳೋದೇನು ಇರಲಿಲ್ಲ ನಮ್ಮದು. ಸುಮ್ಮನೆ ನೋಡೋಣ ಅಂತ ಅಂದ್ಕೊಂಡು ಒಳಗೆ ಬಂದಿದ್ದು. ಯಾರಿಗಾದ್ರೂ ಆ್ಯಂಟಿಕ್ ಪೀಸ್ಗಳ ಮೇಲೆ ಇಂಟ್ರೆಸ್ಟು ಇರುತ್ತೆ ಅಲ್ವಾ, ಕಲೆಕ್ಷನ್ಸ್ಗಳನ್ನೆಲ್ಲ ಮಾಡಿ ಇಟ್ಕೊತಾರೆ ಅಂಥವ್ರು ಬೇಕಾದರೆ ಇಲ್ಲಿಗೆ ಬಂದು ನೋಡ್ಬೋದು. ನೋಡಿ 4500 ಇದೆ. ಜೊತೇಲಿ ನನಗಿದೊಂದು ದೀಪ ಕೂಡ ಇಷ್ಟ ಆಯಿತು. ರೇಟ್ ಏನೋ ನೋಡೋಕೆ ಹೋಗಲಿಲ್ಲ. ನೋಡಿ ಇದು ಚೆನ್ನಾಗಿದೆ, ಆದರೆ ಗಜಲಕ್ಷ್ಮಿದು. ಇದೆಲ್ಲ ದೊಡ್ಡ ದೊಡ್ಡ ಮನೆಗಳು ಇರೋರಿಗೆ ಅಥವಾ ಯಾವುದಾದ್ರೂ ಶಾಪ್ಗಳಿಗೆ ಬೇಕು ಅಂದರೆ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇನ್ನು ಜ್ಯುವೆಲ್ರಿ ಕಲೆಕ್ಷನ್ಸು ಇತ್ತು. ಆದರೆ ಈ ಚಿಕ್ಕಪೇಟೆಯಲ್ಲಿ ನೋಡ್ತೀವಲ್ಲ ನಾವು, ರೋಡ್ ಸೈಡಲ್ಲಿ ಇಟ್ಕೊಂಡಿರೋ ಜ್ಯುವೆಲ್ರೀಸು, ಆ ಥರ ಇಲ್ಲಿ ಎಲ್ಲೂ ಇಲ್ಲ. ಒಂದೇನಂದರೆ ಅಂಗಡಿ ಅಂಗಡಿ ಮುಂದೆನೂ ಚಿಕ್ಕಪೇಟೆಯಲ್ಲಿ ಬನ್ನಿ ಬನ್ನಿ ಅಂತ ಕರಿತಿರ್ತಾರೆ ಅಲ್ವಾ, ಕರೀತಾರೆ ಇಲ್ಲೂ ಕೂಡ. ಆದರೆ ಅಲ್ಲಿನ ಥರ ಅಷ್ಟೊಂದು ಮೈ ಮೇಲೆ ಬಿದ್ದೆಲ್ಲ ಇರಿಟೇಷನ್ ಮಾಡೋಕ್ಕೆ ಹೋಗಲ್ಲ. ಅದೊಂದು ಇಲ್ಲಿ ಓಕೆ ಅಂತ ಅನ್ನಿಸ್ತು. ಮತ್ತು ಇವತ್ತು ಶನಿವಾರ ಆಗಿದ್ದರಿಂದ ಅಷ್ಟು ಜನ ಇದ್ದರು, ಇಲ್ಲ ಅಂತೇನಿಲ್ಲ, ಜನ ಇದ್ದರು, ಆದರೆ ಅಷ್ಟೊಂದೇನು ಇರಲಿಲ್ಲ. ಆದರೆ ಭಾನುವಾರ ಸಿಕ್ಕಾಪಟ್ಟೆ ಇರ್ತಾರಂತೆ ಇಲ್ಲಿ ಜನ. ಹಾಗಾಗಿ ನಮ್ಮ ಮನೆಯವ್ರು ಫಸ್ಟೇ ಹೇಳಿದ್ದಿದ್ದು, ಹುಷಾರು, ಬ್ಯಾಗು ಪರ್ಸು ಫೋನು ಒಡವೆಗಳು ಎಲ್ಲನೂ ಹುಷಾರು ಅಂತ ಫಸ್ಟೇ ಹೇಳಿ ಕಳಿಸಿದ್ರು. ಹೇಳೋಕ್ಕಾಗಲ್ಲ ಇಲ್ಲಿ, ಏನಾದರೂ ಕಿತ್ಕೊಂಡು ಹೋದರು ಅಂದ್ರೂ ಎಲ್ಲೂ ಹೋಗಿ ಕೇಳೋಕ್ಕಾಗಲ್ಲ. ಆ ಥರ ಏನಂದರೆ ಇಲ್ಲಿ ಒಳಗಡೆ ಹೋಗ್ಬಿಟ್ವಿ ಅಂದರೆ ನಮಗೆ ರೋಡ್ಗಳು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಫಸ್ಟ್ ಟೈಮ್ ಬರೋರಂತೂ ಗೊತ್ತಿಲ್ದಿರ ಏನಾದ್ರು ಒಳಗಡೆ ಬಂದರೆ ರೋಡ್ಗಳು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ನಾವಂತೂ ಹಿಂಗೆ ಹುಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡೇ ಹೋದ್ವಿ. ಹೋಗ್ತಾ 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 ಸೀದಾ ಒಳಗಡೆನೇ ಹೋಗ್ತಾ ಇದ್ವಿ. Commercial street ಕೇಳ್ಕೊಂಡೇ ಹೋಗಿದ್ದು ನಾವು. ಸಿಕ್ಕಾಪಟ್ಟೆ ಒಳಗಡೆ ಇದೆ.
ನನಗೆ ಈಗ ಗೊತ್ತಿಲ್ದಿರ ಬಂದ್ಬಿಟ್ಟು ಯಾಕೆ ಬೇಕಾಗಿತ್ತು ಅಂತ ಅನ್ನಿಸ್ತು. ನಿಜವಾಗ್ಲೂ ಬಿಸಿಲು ಬೇರೆ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಆದರೆ ಈ ಬ್ರೈಡಲ್ ಕಲೆಕ್ಷನ್ಸು ಏನು ಲೆಹೆಂಗಾ ಸೆಟ್ಟು, ಶೂಸ್ಗಳು, ಚಪ್ಪಲಿಗಳು ಸ್ಟೋನ್ ವರ್ಕ್ ಮಾಡಿರೋವು, ಇವು ಬೇಕು ಅನ್ನೋದಾದರೆ ಮಾತ್ರ ನಾನು Commercial street shivajinagarನ ರೆಕಮೆಂಡ್ ಮಾಡ್ತೀನಿ. ಅದು ಬಿಟ್ಟು ನಾರ್ಮಲಾಗಿ ನೀವು ಬೇರೆ ಪರ್ಚೇಸ್ ಮಾಡ್ತೀರಾ, ಜ್ಯುವೆಲ್ಸ್ ಆಗಲಿ, ಟಾಪ್ಸ್ಗಳಾಗಲಿ, ಕುರ್ತಾ ಸೆಟ್ಗಳಾಗಲಿ ಇವೆಲ್ಲ ಮಾಡ್ತೀರಾ ಅನ್ನೋದಾದರೆ ಒಂದು ಚಿಕ್ಕಪೇಟೆ ಹೋಗ್ಬೋದು, ಇಲ್ವಾ ಮಲ್ಲೇಶ್ವರಂಗೆ ಹೋಗ್ಬೋದು. ಇವೆರಡು ಬೆಟರು. ನೋಡಿ, ಈ ಟಾಪ್ ನಾನು ಅಲ್ಲಿ ತೋರಿಸಿದ ಪಿಂಕ್ ಟಾಪು ನಾನು ವೈಟು ಮೊನ್ನೆ ಹಾಕ್ಕೊಂಡಿದ್ದೆ, ಮಲ್ಲೇಶ್ವರಮಿಂದ ತಂದಿದ್ದು ಅಂತ ಹೇಳಿದ್ನಲ್ವ, ಅದು ನನಗೆ ಮಲ್ಲೇಶ್ವರಮಲ್ಲಿ 250 ರುಪೀಸು, ಇಲ್ಲಿ 300 ಹೇಳಿದ್ರು. ಇನ್ನು ಎಲ್ಲ ಕುರ್ತಾ ಸೆಟ್ಗಳು ಕೆಲವೊಂದು ಕಡೆ ಕೆಲವೊಂದು ಕಮ್ಮಿ ಇದ್ದಾವೆ. ಒಟ್ಟಿನಲ್ಲಿ ಬಾರ್ಗಿನ್ನು ಮಾಡಬೇಕಾಗತ್ತೆ. ಆದರೆ ಕೆಲವೊಂದು ಕಡೆ ಫಿಕ್ಸೆಡ್ ಪ್ರೈಸ್ಗಳೇ ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರು ಏನು ಮಾತಾಡೋಂಗೆ ಇಲ್ಲ, ಆ ಥರ ಇತ್ತು. ಇದೆಲ್ಲ 99 ಅಂತ ಹಾಕಿದ್ದಾರೆ ಅಲ್ವಾ, ಇದೆಲ್ಲನೂ ಇಲ್ಲ ಅಲ್ಲಿರೋ ಟಾಪ್ಗಾಗಲಿ ಪ್ಯಾಂಟ್ಗಾಗಲಿ ಎಲ್ಲ ತಲೇಲಿ ಒಂದು ಸ್ಕಾರ್ಫ್ ಸುತ್ತಿದ್ದಾರೆ ಅದಕ್ಕೆ ಅಂತ. ಈ ಥರ ಯಾವ ಥರ ಇದು ಮಾಡ್ತಾರೆ ನೋಡಿ, ಆ ತಲೆಗೆ ಒಂದು ಸಣ್ಣ ಸ್ಕಾರ್ಫ್ ಸುತ್ತಬಿಟ್ಟು ಅದಕ್ಕೆ 99 ರುಪೀಸ್ ಅಂತ ಹಾಕಿದ್ರು. ಇನ್ನು ದುಪ್ಪಟ ಕಲೆಕ್ಷನ್ಸು ಚೆನ್ನಾಗಿದ್ದಾವೆ, ತಗೊಬೋದು. ಜ್ಯುವೆಲ್ಸ್ ಅಂದರೆ ನೋಡಿ ಇವೇನೇ ಇಯರಿಂಗ್ಸ್ಗಳು ಚೆನ್ನಾಗಿದ್ವು. ಅದೇ ಹೇಳ್ದಂಗೆ 250 350 ಈ ರೇಂಜಲ್ಲಿ ಹೇಳ್ತಾರೆ. ಮಲ್ಲೇಶ್ವರಮಲ್ಲೇ ಓಕೆ 100 ರುಪೀಸು, 150 ಈ ಥರ ಎಲ್ಲ ಸಿಕ್ಬಿಡುತ್ತೆ ಅದೇ ಜ್ಯುವೆಲ್ಸು. ಇಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತಾರೆ. ಆದರೆ ಶೂಸ್ಗಳು, ಚಪ್ಪಲಿಗಳು, ಶೂಸ್ಗಳು ಹೆಣ್ಮಕ್ಳಿಗೆ ಮತ್ತು ಮಕ್ಳುಗಳಿಗೆ, ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಚಿಕ್ಕ ಚಿಕ್ಕ ಶೂಸ್ಗಳು, ಚಪ್ಪಲಿಗಳು ಮಾತ್ರ ಸಿಕ್ಕಾಪಟ್ಟೆ ಡಿಸೈನ್ಸ್ ಇದ್ದಾವೆ, ಎಂತೆಂಥದ್ದು ಬೇಕಾದರೂ ಸಿಗುತ್ತೆ. ಅದಕ್ಕಾದರೆ ನಾವು ಈ ಕಡೆ ಬರ್ಬೋದು ಕಮರ್ಷಿಯಲ್ ಸ್ಟ್ರೀಟ್ಗೆ. ಅದು ಬಿಟ್ಟು ಬೇರೆದಕ್ಕೆಲ್ಲ ನಾನು ನಿಜವಾಗ್ಲೂ ರೆಕಮೆಂಡ್ ಮಾಡಲ್ಲ. ಇದೊಂದು ಶಾಪ್ ನನಗೆ ಓಕೆ ಅಂತ ಅನ್ನಿಸ್ತು. ಎಲ್ಲನೂ ಪ್ರೈಸ್ ಹಾಕಿದ್ರು. ಅದು 200 ರುಪೀಸು ಹಾಕಿದಾರಲ್ವ, ಅದು ಈ ಥರ ಜೀನ್ಸ್ ಮೇಲೆ ಹಾಕೋ ಟಾಪ್ಗೆ. ಇನ್ನು 250 ರುಪೀಸ್ದು ಇದೆ normal length top, legging top, ಅದನ್ನು ನಾನು ಒಂದು ತಗೊಂಡಿದ್ದೀನಿ. ಇನ್ನು ಅದು ಬಿಟ್ಟು ಇನ್ನಿಲ್ಲಿ ಇದೊಂದು ಅಂಗಡಿ ಓಕೆ ಅಂತ ಅನ್ನಿಸ್ತು ನನಗೆ. ಇನ್ನು ಇನ್ನೊಂದು ಕಡೆ 3 ಪ್ಲಾಜೋ ಪ್ಯಾಂಟ್ಗೆ 500 ರುಪೀಸು ಇತ್ತು, ಅದು ಓಕೆ ಅಂತ ಅನ್ನಿಸ್ತು. ಮತ್ತು ಇನ್ನೊಂದು ನಾನು ಕ್ರಾಪ್ ಟಾಪ್ ಒಂದು ತಗೊಂಡೆ 100 ರುಪೀಸು. ಆದರೆ ಅದು ಗುಡ್ಡೆನಲ್ಲಿ ಹಾಕಿರ್ತಾರೆ, ಹಾಗಾಗಿ ಆಯ್ಕೊಬೇಕಾಗತ್ತೆ ನಾವು. ಕೆಲವೊಂದು ಡ್ಯಾಮೇಜ್ಗಳಾಗಿರುತ್ತೆ. ಆದ್ರೂ ಎಲ್ಲ ಚೆನ್ನಾಗಿ ಒಳ್ಳೆ ಏನು ಶ್ರೀಮಂತರ ಥರ ಇರೋ ಹುಡುಗಿರೇನೇ ಅಂಥವನ್ನೆಲ್ಲ ಆಯ್ಕೊತಾ ಇದ್ರು. ನಾನು ನೋಡಿನೇ ಶಾಕ್ ಆಯಿತು ನನಗೆ. ಇವರೆಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕ್ಕೊತಾರೆ ಅಂತ ಅಂದ್ಕೊತೀವಿ ನಾವು, ನೋಡಿದ್ರೆ ಅವ್ರು ಈ ಥರ ಬಂದು ರೋಡ್ ಸೈಡಲ್ಲೇ ಶಾಪಿಂಗ್ ಮಾಡಿರ್ತಾರೆ. ನನಗೆ ಅಲ್ಲಿ ನೋಡಿದ ಮೇಲೇ ಗೊತ್ತಾಗಿದ್ದು ಜಾಸ್ತಿ ಹುಡುಗಿರು ಇಷ್ಟಪಡೋದು ಕಮರ್ಷಿಯಲ್ ಸ್ಟ್ರೀಟ್ನ. ಇದಕ್ಕೇನೆ ಸಿಕ್ಕಾಪಟ್ಟೆ ಹುಡುಗಿರು ಕಮರ್ಷಿಯಲ್ ಸ್ಟ್ರೀಟು ಅಂತ ಹೋಗ್ತಾರೆ, ಕಮ್ಮಿ ರೇಟು ಅಂದ್ಬಿಟ್ಟು. ಕಮ್ಮಿ ರೇಟ್ ಅಂದರೆ ಹುಡ್ಕ್ಬೇಕಾಗತ್ತೆ ಅಂಗಡಿಗಳನ್ನ, ಇಲ್ಲ ಅಂತಂದರೆ ಮೇಲ್ಮೇಲೆ ನೋಡ್ತೀವಿ ಅನ್ನೋದಾದರೆ ಜಾಸ್ತಿ ರೇಟ್ ಇರುತ್ತೆ, ಹುಡ್ಕಾಡಿ ತೊಗೊಬೇಕಾಗತ್ತೆ. ನನಗನ್ನಿಸ್ದಂಗೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ Commercial street.
ಓಕೆ ಅಂತ ಅನ್ನಿಸ್ತು ಅಷ್ಟೇನೆ. ಕೆಲವೊಂದು ಅಂಗಡಿಗಳಲ್ಲಿ ಮಾತ್ರ ಕಮ್ಮಿ ರೇಟ್ ಇದೆ, ಇನ್ನು ಎಲ್ಲ ಕಡೆನೂ ಸಿಕ್ಕಾಪಟ್ಟೆ ರೇಟ್ಗಳೇ ಹೇಳ್ತಾರೆ. ಇನ್ನು ಕುರ್ತಾ ಸೆಟ್ಗಳನ್ನೆಲ್ಲ ಇಲ್ಲಿ 800 ಆ ಥರ ಎಲ್ಲ ಹೇಳಿದ್ರು. ಮಲ್ಲೇಶ್ವರಮಲ್ಲೇ 750ಗೆ ಸಿಗುತ್ತೆ, ಚಿಕ್ಕಪೇಟೆಯಲ್ಲಿ 600ಗೆ ಹೇಳಿದ್ರು ಲಾಸ್ಟ್ ಟೈಮ್ ನಾನು ಹೋದಾಗ ನೋಡಿದ್ದು. ಇನ್ನು ನಾನು ಇದೊಂದು ಮೆರೂನ್ ಕಲರ್ ನನಗಿಷ್ಟ ಆಯಿತು ಅಂತ 250 ಕೊಟ್ಟು ಇದೊಂದು ಟಾಪ್ನ ತಗೊಂಡಿದ್ದು. ಇನ್ನೆಲ್ಲನೂ ರೇಟು ಇದೊಂದೇ ಶಾಪಲ್ಲಿ ಸ್ವಲ್ಪ ಕಮ್ಮಿ ಇರೋದು, ಇನ್ನೆಲ್ಲ ಕಡೆಯೂ ಸ್ವಲ್ಪ ರೇಟು ಜಾಸ್ತಿನೇ ಇತ್ತು. ಹಂಗಾಗಿ ಇದಿಷ್ಟು ನಾನು ನೋಡಿಕೊಂಡು ಹಂಗೆ ಮುಂದೆ ಬಂದ್ವಿ ಒಂದೊಂದೇ ನೋಡಿಕೊಂಡು. ನಿಜವಾಗ್ಲೂ ಓಡಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ. ಅದರಲ್ಲೂ ಇವತ್ತು ಶನಿವಾರನೇ ಇಷ್ಟು ಜನ ಇದ್ದರು, ಇನ್ನು ಭಾನುವಾರ ಇನ್ನು ಹೆಂಗಿರ್ತಾರೋ ಏನೋ ಇಲ್ಲಿ ಗೊತ್ತಿಲ್ಲ ನನಗೆ. ಸುಮಾರು ಜನ ಬರ್ತಾರೆ Commercial street Commercial street ಅಂತ ಯಾವಾಗಲೂ ಅದನ್ನು ಹೇಳ್ಕೊಂಡು ಬರ್ತಾನೆ ಇರ್ತಾರೆ, ಕಮ್ಮಿ ರೇಟ್ ಇರುತ್ತೆ ಅಂತ. ನಂಗೆ ನಿಜವಾಗ್ಲೂ ಕಮ್ಮಿ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ನನಗೆ ಇದೇ ರೇಟ್ಗೆ ನಾನು ಹೇಳಿದ್ನಲ್ವ, ಮಲ್ಲೇಶ್ವರಮಲ್ಲೂ ಸಿಕ್ಬಿಡುತ್ತೆ, ಚಿಕ್ಕಪೇಟೆಗೆ ಹೋದರೂ ಸಿಕ್ಬಿಡುತ್ತೆ. ಇಲ್ಲಿ ಅದೇ ಹತ್ರದಲ್ಲಿರೋರಿಗೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ದೂರದಲ್ಲಿಂದ ಎಲ್ಲ ಇಲ್ಲಿಗೆ ಬರೋದು ಏನು ವರ್ತ್ ಅಂತ ನನಗೇನು ಅನ್ನಿಸ್ಲಿಲ್ಲ. ನೋಡಿ, ಇದೊಂದು ಜಾಗದಲ್ಲೇ ನಾನು ಹೇಳಿದ್ನಲ್ಲ 100 ರುಪೀಸ್ ಅದು ಟಾಪು ಅಂತ, ಏನು ಕ್ರಾಪ್ ಟಾಪು, ಜೀನ್ಸ್ ಮೇಲೆ ಹಾಕೋ ಟಾಪ್ಗಳು 100 ರುಪೀಸ್ದು. ಇಲ್ಲಿ ಸುಮಾರು ಹೊತ್ತು ನೋಡಿದ್ಮೇಲೆ ನನಗೆ ಒಂದು ಇಷ್ಟ ಆಯಿತು. ಸುಮಾರು ಡ್ಯಾಮೇಜ್ಗಳಿದ್ದಾವೆ, ಹುಷಾರಾಗಿ ಹುಡ್ಕಾಡಿ ತೊಗೊಬೇಕು. ಆದರೆ ಈ ಥರ ಇದರಲ್ಲಿ ಈ ಥರನೇ ಅಲ್ಲ, street shopping ಮಾಡಿ ನೀವು ಬಟ್ಟೆಗಳನ್ನ ತೊಗೊಂಬರ್ತೀರಾ ಅಂತಂದರೆ ನಿಜವಾಗ್ಲೂ ಅದನ್ನು ಹಾಕ್ಕೊಳ್ಳೋಕ್ಕೂ ಮುಂಚೆ ಒಂದ್ಸರಿ ವಾಶ್ ಮಾಡಿ ಆಮೇಲೆ ಹಾಕ್ಕೊಳ್ಳೋದು ಒಳ್ಳೆಯದು. ಇಲ್ಲ ಅಂತಂದರೆ ನಿಜವಾಗ್ಲೂ ಸ್ಕಿನ್ ಇನ್ಫೆಕ್ಷನ್ಸ್ ಆಗೋ ಎಲ್ಲ ಸಾಧ್ಯತೆಗಳು ಇರ್ತವೆ. ಯಾಕಂದರೆ ಎಷ್ಟು ಜನ ಅದನ್ನು ಮುಟ್ಟಿ ಮುಟ್ಟಿ ನೋಡಿರ್ತಾರೆ, ನೋಡಿ ಅಯ್ಯಪ್ಪ ಹೆಂಗೆ ಎತ್ತೆತ್ತಿ ಹಾಕ್ತಾ ಇದ್ದಾನೆ, ಈ ಥರ ಎಲ್ಲ ಮಾಡಿರ್ತಾರೆ. ನಾನು ಯಾವಾಗಲೇ ಎಲ್ಲೇ ತಗೊಳ್ಳಿ, ಚಿಕ್ಕಪೇಟೆ ಆಗಲಿ ಮಲ್ಲೇಶ್ವರಂ ಆಗಲಿ ಎಲ್ಲೇ ತಗೊಳ್ಳಿ, ಅಂಗಡಿಲೇ ತಗೊಂಡಿರಲಿ, ನಾನು ಅದನ್ನು ತೊಗೊಂಬಂದ್ಮೇಲೆ ಒಂದು ಸರಿ ಒಗೆದ್ಬಿಟ್ಟು ಆಮೇಲೆ ನಾನು ಯೂಸ್ ಮಾಡೋದು. ಯಾವ ಬಟ್ಟೆಗಳು ಕೂಡ ನಾನು ಹಂಗೆ ಹಾಕ್ಕೊಳ್ಳೋಕ್ಕೆ ಹೋಗಲ್ಲ. ಸೀರೆಗಳಾಗಲಿ ವಸ್ತು ಬಟ್ಟೆಗಳಾಗಲಿ ಯಾವುದೇ ಬಟ್ಟೆ ಆಗಲಿ ಒಂದು ಸರಿ ನೀರಿಗೆ ಹಾಕ್ಬಿಟ್ಟೆ ನಾನು ಹಾಕ್ಕೊಳ್ಳೋದು. ಇದರಲ್ಲಿ ಒಂದೇ ಒಂದನ್ನು ನಾನು ಕೂಡ ತಗೊಂಡೆ 100 ರುಪೀಸು. ಇದೊಂದು ಓಕೆ ಅಂತ ಅನ್ನಿಸ್ತು. ಆದರೆ ಹುಡುಕ್ಬೇಕು, ಸ್ವಲ್ಪ ಟೈಮ್ ಕೊಟ್ಟು ಹುಡುಕ್ಬೇಕು. ಫಸ್ಟು ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ. ಆಮೇಲೆ ನಮ್ಮಮ್ಮ 100 ರೂಪಾಯಿ ಅಲ್ವಾ ನೋಡು ಚೆನ್ನಾಗಿದೆ ಅಂತಂದರು. ಮತ್ತೆ ಹೋದೆ, ಮತ್ತೆ ಹೋಗಿ ನೋಡಿದೆ. ನೋಡಿ ಅಲ್ಲಿ ನಿಂತ್ಕೊಂಡಿರೋ ಹುಡುಗಿರೆಲ್ಲನೂ ಎಲ್ಲ ಹೆಂಗಿದ್ದಾರೆ ಐಫೈಯಲ್ಲಿ, ಐಫೈ ಡ್ರೆಸ್ಗಳೇ ಹಾಕಿದ್ದಾರೆ. ಅಲ್ಲಿ ನೋಡಿದ್ರೆ ಮಾತ್ರ 100 ರುಪೀಸ್ ಕ್ರಾಪ್ ಟಾಪ್ನ ಹಾಯ್ಕೊತಾ ಇದ್ರು. ಹಿಂಗೆ ನೋಡೋದಕ್ಕೆ ಇಂಥದ್ರಲ್ಲಿ ಚೆನ್ನ ಚೆನ್ನಾಗಿರೋವನ್ನೇ ತಗೊಂಡಿರ್ತಾರೆ ಅಲ್ವಾ, ಹಂಗಾಗಿ ಗೊತ್ತಾಗಲ್ಲ ಅವ್ರು ಹಾಕಿರೋದೆಲ್ಲ ಬ್ರ್ಯಾಂಡೆಡ್ಡೇ ಕಾಸ್ಟ್ಲಿ ಬಟ್ಟೆಗಳೇ ಅಂತ ಅನಿಸುತ್ತೆ. ಜಾಸ್ತಿ ನಾನು ನೋಡ್ದಂಗೆ ಚಿಕ್ಕಪೇಟೆಯಲ್ಲಾಗಲಿ ಮಲ್ಲೇಶ್ವರಮಲ್ಲಾಗಲಿ ಎಲ್ಲ ಹುಡುಗಿರು ಬಂದು ತೊಗೊಳೋದು ಈ ಥರ ಸ್ಟ್ರೀಟ್ಗಳಲ್ಲೇ. ಶಾಪ್ಗಳಿಗೆ ಹೋಗೋದಕ್ಕಿಂತ street shopping ಮಾಡೋದೇ ಜಾಸ್ತಿ. ಹಂಗಾಗಿ ನಾನು ಕೂಡ ನೋಡಿದೆ, ಅದರಲ್ಲಿ ಒಂದೇ ಒಂದು ತಗೊಂಡೆ.
ನೋಡಿ, ಎಲ್ಲ ಈ ಥರ ಗುಡ್ಡೆ ಹಾಕಿರ್ತಾರೆ, ಇದರಲ್ಲಿ ನಾವು ಆಯ್ಕೊಬೇಕಾಗತ್ತೆ. ಸುಮಾರು ಅಷ್ಟೇನು ಚೆನ್ನಾಗಿರಲಿಲ್ಲ. ಕೆಲವೊಂದು ನಿಜವಾಗ್ಲೂ ಆಯ್ಕೊಂಡ್ರೆ ಚೆನ್ನಾಗಿರೋದು ಸಿಗುತ್ತೆ. ನಾನು ಅದರಲ್ಲಿ ಒಂದನ್ನು ಪಿಕ್ ಮಾಡಿದೆ. ಇದು ಒಳಗಡೆ ಅದರದ್ದೇ ಶಾಪು, ಒಳಗಡೆ ನೋಡಿದ್ದು 200 ರುಪೀಸು ಜೀನ್ಸ್ ಮೇಲೆ ಹಾಕಿರೋ ಟಾಪ್ಗಳು. ಇನ್ನು ಈ ಕಡೆ ಎಲ್ಲನೂ 300 ಮತ್ತು ಮಾಮೂಲಿ 100 ರುಪೀಸ್ದು ಇದೆಲ್ಲನೂ ಇದ್ದವು. ನಾನು ಮತ್ತೆ ಬೇರೆ ಏನೂ ತಗೊಳಕ್ಕೆ ಹೋಗಲಿಲ್ಲ, ಒಂದೇ ಒಂದನ್ನೇ ತಗೊಂಡೆ ಅಷ್ಟೇನೆ. ಸುಮ್ಮನೆ ನೋಡಿದೆ ಬೇರೆ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು. ನಾನು ಶಾಪಿಂಗ್ ಮಾಡಬೇಕು ಅಂತ ಹೋಗಿರಲಿಲ್ಲ ನಿಜವಾಗ್ಲೂ, ಯಾಕಂದರೆ ಮೊನ್ನೆ ಅಷ್ಟೇ ಮಾರ್ಕೆಟ್ಗೆಲ್ಲ ಹೋಗಿ ಬಂದಿದ್ದಲ್ಲ, ಚಿಕ್ಕಪೇಟೆಗೆಲ್ಲ ಹೋಗಿ ಬಂದಿದ್ದಲ್ವ. ಹಾಗಾಗಿ ಇವಾಗ ಶಾಪಿಂಗ್ ಮಾಡಬೇಕು ಅನ್ನೋದೇನು ಇರಲಿಲ್ಲ, ಬರೀ ನೋಡ್ಕೊಂಬರೋಣ ಅಂತ ಅಂದ್ಕೊಂಡೆ ಹೋಗಿದ್ದು. ಸುಮ್ಮನೆ ವೀಡಿಯೋ ಮಾಡಿಕೊಂಡು ನೋಡಿಕೊಂಡು ಓಡಾಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಿದ್ದು. ಆದರೆ ಅದರಲ್ಲಿ ಒಂದು 2-3 ಐಟಮ್ನ ಶಾಪಿಂಗ್ ಮಾಡಿದೆ. ಕೊನೆಗೆ ಹೋದ್ಮೇಲೆ ಸುಮ್ಮನೆ ಅಂತೂ ಬರಲ್ವೇ ನಾನು, ಏನಾದರೂ ತಗೊಂಡೇ ಬರ್ತೀನಿ. ಹಾಗಾಗಿ ಒಂದು 2-3 ಐಟಮ್ಸ್ನ ತಗೊಂಡೆ. ಮತ್ತೆ ಒಂದು 1000 ರುಪೀಸ್ ಅಷ್ಟು ಖರ್ಚು ಮಾಡಿಕೊಂಡು ಬಂದಿದ್ದಾಯಿತು. ಈ ಥರ ಇರುತ್ತೆ ಇದು Commercial street ರೋಡು. ಬರೀ ಬಟ್ಟೆಗಳು, ಚಪ್ಪಲಿಗಳು, ನಿಮ್ಮ ಕಣ್ಣಿಗೆ ಎಲ್ಲಿ ನೋಡಿದ್ರೂ ಕಾಣಿಸೋದು ಬರೀ ಇವೇನೇನೆ, ಬಟ್ಟೆಗಳು, ಚಪ್ಪಲಿಗಳು. ಸ್ಟಾರ್ಟಿಂಗಲ್ಲೇ shivajinagar ಬಸ್ ಸ್ಟಾಪ್ ಬಿಟ್ಟು ಮುಂದೆ ಬರ್ತಿದ್ದಂಗೆ ಫಸ್ಟಿಗೆ ಸಿಗೋದೆ ಎಲ್ಲನೂ ಇದು ಏನು ಬ್ರೈಡಲ್ದು ಡ್ರೆಸ್ ಕಲೆಕ್ಷನ್ಸು. ಸಿಕ್ಕಾಪಟ್ಟೆ ಲೆಹೆಂಗಾ ಕಲೆಕ್ಷನ್ಸು. ಲೆಹೆಂಗಾಗಳು ಮಾತ್ರ ಎಂತೆಂಥ ಡಿಸೈನ್ಗಳಿದ್ವು ಅಂದರೆ ನೋಡ್ತಾ ಇದ್ರೇ ತಲೆ ತಿರುಗುತ್ತೆ, ಹಂಗಿದ್ವು ಡಿಸೈನ್ಸ್ಗಳು ಮಾತ್ರ. ನಿಜವಾಗ್ಲೂ ಅದನ್ನು ಇಷ್ಟಪಡೋರು ಆರಾಮಾಗಿ ತೊಗೊಬೋದು ಹೋಗಿ. ಬರೀ ಸ್ಟೋನ್ ವರ್ಕೇ ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಡಿಸೈನ್ಸು. ತಗೊಂಡು ಆರಾಮಾಗಿ ಅದೇ ರಿಸೆಪ್ಷನ್ಗಳಿಗೆ, ಫಂಕ್ಷನ್ಗಳಿಗೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಇವಾಗಂತೂ ರಿಸೆಪ್ಷನ್ಗಳಿಗೆಲ್ಲ ಸೀರೆ ಯಾರೂ ಉಟ್ಕೊಳ್ಳೋದೇ ಇಲ್ಲ, ಎಲ್ಲನೂ ಈ ಥರ ಲೆಹೆಂಗಾಗಳೇ ಹಾಕ್ಕೊತಾರೆ. ಅದಕ್ಕೆಲ್ಲನೂ ಓಕೆ ತೊಗೊಬೋದು. ಇದೊಂದು ಅಂಗಡಿ ನೋಡಿ, 1000 ರುಪೀಸ್ಗೆ 3 ಪೀಸ್, ಅಂದರೆ 3 ಸೆಟ್ಟು, ಕುರ್ತಾ ಸೆಟ್ಟು 1000ಗೆ ಅಂದರೆ 350 ರುಪೀಸ್ ಆಯ್ತಲ್ವ ಒಂದು ಸೆಟ್ಗೆ. ಆ ಥರ ರೇಂಜಲ್ಲಿ ಕೊಡ್ತಾಯಿದ್ರು. ಅಂದರೆ ಅದರಲ್ಲಿ ದುಪ್ಪಟ್ಟ ಇರಲ್ಲ, ದುಪ್ಪಟ್ಟ ಇಲ್ಲದೆ ಇರೋ ಸೆಟ್ಗಳು ಬರುತ್ತೆ ಅಲ್ವಾ, ಆ ಥರದ್ದು ಅಂತ ಅನಿಸುತ್ತೆ ಅದು. ಹಂಗಾಗಿ ಅದೊಂದು ನೋಡಿದೆ. ತುಂಬ ಕಮ್ಮಿ ಅಂಗಡಿನೇ. ನಾನು ಯೂಟ್ಯೂಬಲ್ಲಿ ನೋಡಿದ್ದು ವೀಡಿಯೋಗಳಲ್ಲಿ ಈ ಥರ ನನ್ನ ವಿಜುವಲೇಷನು, ನನ್ನ ಇಮ್ಯಾಜಿನೇಷನ್ ಬೇರೆಯೇ ಇತ್ತು. Commercial street ಅಂದರೆ ಹಿಂಗಿರುತ್ತೆ ಹಾಗಿರುತ್ತೆ ಅಂತ. ನಾನು ಯಾವಾಗಲೂ ಸುಮಾರು 10 ವರ್ಷದಿಂದ ಬಂದಿದ್ದಿದ್ದು. ನಾನು ಈ ರೋಡ್ಗೆಲ್ಲ ಬಂದಿದ್ದನಾ ಇಲ್ವಾ ಅನ್ನೋದು ಕೂಡ ನನಗೆ ನೆನಪಿಲ್ಲ. ನಾವು ಈ ಕಡೆಗೆಲ್ಲ ಜಾಸ್ತಿ ಬರೋದೇ ಇಲ್ಲ.
ಇವತ್ತು ಬಂದಾಗ ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿರೋದೇ ಒಂದು, ವಿಡಿಯೋಗಳಲ್ಲಿ ತೋರಿಸಿರೋದೇ ಒಂದು, ಅಲ್ಲೆಲ್ಲನೂ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತೆಲ್ಲ ಹೇಳಿದ್ರಲ್ವ. ಇಲ್ಲಿಗೆ ಬಂದರೆ ಆ ಥರ ಯಾವುದೂ ಇಲ್ಲವೇ ಇಲ್ಲ ಅಂತ. ಈಗ ನಮಗೆ ಚಿಕ್ಕಪೇಟೆಗೆ ಹೋಗಿದ ತಕ್ಷಣ ಅಂದರೆ ರೋಡಲ್ಲಿ ಅಂಡರ್ ಪಾಸ್ ಅಂದರೆ ಮೆಜೆಸ್ಟಿಕ್ ಅಂಡರ್ ಪಾಸ್ ದಾಟ್ತಿದ್ದಂಗೆ ನಮಗೆ ಈ ಟಾಪ್ಗಳು ಅವೆಲ್ಲನೂ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಆ ಥರ ಇಲ್ಲೆಲ್ಲ ನನಗೇನು ಆ ಥರ ಕಾಣಿಸ್ಲಿಲ್ಲ. ಅಂಗಡಿಗಳೇ, ಬರೀ ಅಂಗಡಿಗಳೇ ಜಾಸ್ತಿ. ರೋಡ್ ಸೈಡಲ್ಲಿ ಹಾಕ್ಕೊಂಡಿರೋದಕ್ಕಿಂತ ಈ ಥರ ಅಂಗಡಿಗಳೇ ಜಾಸ್ತಿ ಇರೋದು. ಹಂಗಾಗಿ ನನಗೆ ಏನು ಅಂತ ಇದು ಅಂತ ಅನ್ನಿಸ್ಲಿಲ್ಲ, ನನಗೆ ಇಷ್ಟ ಕೂಡ ಆಗಲಿಲ್ಲ. ಮೋಸ್ಟ್ಲಿ ನಾನು ಇನ್ನೊಂದು ಸರಿ ಇಲ್ಲಿಗೆ ಬರೋದೇ ಇಲ್ಲ ಅಂತ ಅನಿಸುತ್ತೆ. ಗೊತ್ತಿಲ್ಲ, ಯಾರಿಗಾದ್ರೂ ಯಾವಾಗಲೂ ಹೋಗಿ ಅಭ್ಯಾಸ ಇರೋರಿಗೆ ಇಷ್ಟ ಆಗ್ಬೋದು. ಜಾಸ್ತಿ ಬರ್ತಾರೆ ಹುಡುಗಿರು ಇಲ್ಲಿಗೆ, ನಾನು ನೋಡ್ದಂಗೆ ತುಂಬ ಬರ್ತಾರೆ. ಅದರಲ್ಲೂ ಜಾಸ್ತಿ ಬರೋರು ಯಾರು ಅಂದರೆ ಈ ಮುಸ್ಲಿಮ್ಸು ಮತ್ತು ಕ್ರಿಶ್ಚಿಯನ್ಸ್ಗಳೇ. ಯಾಕಂದರೆ ಅವರಿಗೆ ಚರ್ಚು ಮಸೀದಿ ಎಲ್ಲ ಅಲ್ಲಿರೋದ್ರಿಂದ ಅಲ್ಲಿಗೆ ಬಂದವರು ಇಲ್ಲಿಗೆ ಶಾಪಿಂಗ್ಗೆ ಬಂದುಬಿಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬರೀ ಓಡಾಡ್ತಾ ಇರೋರೆಲ್ಲ ಮುಸ್ಲಿಮ್ಸೇನೇ. ಮತ್ತು ಇಲ್ಲಿ ಬಂದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕಾಗತ್ತೆ. ಒಂದು ರೋಡು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ, ಯಾವ ದಾರಿಲಿ ಬಂದು ಯಾವ ದಾರಿಲಿ ಹೋಗ್ತೀವಿ ಅನ್ನೋದೇ ಗೊತ್ತಾಗಲ್ಲ. ರೋಡನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡು ಬರಬೇಕಾಗತ್ತೆ. ಫಸ್ಟ್ ಟೈಮ್ ಬರೋರಂತೂ ನಿಜವಾಗ್ಲೂ ಕನ್ಫ್ಯೂಸ್ ಆಗುತ್ತೆ, ಕೇಳಿಕೊಂಡೇ ಹೋಗ್ಬೇಕಾಗತ್ತೆ. ನಾವು ಕೇಳ್ಕೊಂಡು ಕೇಳ್ಕೊಂಡೇ ದಾರಿನ ಹೋಗಿದ್ದಾಯಿತು. ಹೋಗ್ತಾ ಹೋಗ್ತಾ ನಮಗೆ ದಾರಿನೇ ಮಿಸ್ ಆಗಿಬಿಡ್ತು. ಯಾವ ಕಡೆಗೋ ಹೋಗೋರು ಯಾವ ಕಡೆಗೋ ಹೋಗಿದ್ವಿ, ತಿರ್ಗಾ ವಾಪಸ್ 1 ಕಿಲೋಮೀಟ್ರು ವಾಪಸ್ ನಡ್ಕೊಂಬಂದಿದ್ದಾಯಿತು. ಮೊದಲೇ ಇಲ್ಲೆಲ್ಲ ಸುತ್ತಾಡಿ ಸುತ್ತಾಡಿ ಸಿಕ್ಕಾಪಟ್ಟೆ ಕಾಲೆಲ್ಲ ನೋವು ಬಂದಿತ್ತು. ಅದರಲ್ಲಿ ರೋಡ್ ಬೇರೆ ಮಿಸ್ ಆಗಿ ತಿರ್ಗಾ ವಾಪಸ್ಸು ಬಂದು ಒಂಥರ ಕೋಪನೇ ಬಂದುಬಿಟ್ಟಿತ್ತು. ಯಾಕೆ ಬಂದಿದ್ದು ನಾವು, ಏನಕ್ಕೆ ಇವತ್ತು ಬೇಕಾಗಿತ್ತು ನಮಗೆ ಅನ್ನೋ ಥರ ಆಗ್ಬಿಡ್ತು ನನಗೆ ಕೊನೆಯಲ್ಲಿ ಯಾಕೋ. ಮತ್ತು ಅದೇ ರೋಡ್ ಕನ್ಫ್ಯೂಸ್ ಆಗುತ್ತೆ. ಇನ್ನು ಅದು ಬಿಟ್ಟರೆ ಗಾಡಿಗಳು ಈ ಸಣ್ಣ ದಾರಿನಲ್ಲೇನೇ ಈ ಗಾಡಿಗಳು, ಆ ಹುಡುಗರಂತೂ ಹಿಂದೆ ಮುಂದೆ ನೋಡಲ್ಲ, ಗುದ್ಕೊಂಡೇ ಬೇಕಾದ್ರೆ ಹೋಗ್ಬಿಡ್ತಾರೆ. ಆ ರೇಂಜಲ್ಲಿ ಅವರು ಓಡಿಸ್ತಾ ಇರ್ತಾರೆ ಗಾಡಿನ. ಈ ರೋಡ್ಗಳಿಗೆ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಾಗ ನಿಜವಾಗ್ಲೂ ಹುಷಾರಾಗಿ ಇಟ್ಕೊಬೇಕಾಗತ್ತೆ. ಮಿಸ್ಸಾಗಿ ಎಲ್ಲಾದರೂ ಕಳೆದೋದ್ರೂ ಕೂಡ ಹುಡ್ಕಾಡೋಕ್ಕೂ ಆಗಲ್ಲ, ಆ ಥರ ಇರುತ್ತೆ ಇಲ್ಲಿ. ಅಷ್ಟು ಗಲ್ಲಿಗಳಿದ್ದಾವೆ, ಅಷ್ಟು ಇದಿದೆ, ಯಾವ ಕಡೆ ಹೋಗಿ ಯಾವ ಕಡೆ ಬರ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಒಂದು ಪಕ್ಷ ಚಿಕ್ಕಪೇಟೆಯಲ್ಲಿ ಕೂಡ ಓಡಾಡ್ಕೊಂಬಂದ್ಬಿಡ್ಬೋದು, ಅದು ನಮಗೆ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿರೋದ್ರಿಂದ ಹಂಗೆ ಅಂತ ಅನ್ನಿಸ್ತಾ ಇದೆ ಅಂತ ಅನಿಸುತ್ತೆ. ಅಲ್ಲಿ ನಾವು ಫಸ್ಟ್ ಟೈಮೇ ಹೋಗಿದ್ದೀವಿ ಅಂತಂದರೆ ಅಲ್ಲೂ ಕೂಡ ನಮ್ಗೆ ಇದೇ ಥರ ಫೀಲ್ ಆಗ್ತಿತ್ತೋ ಏನೋ. ಇಲ್ಲಿ ಫಸ್ಟ್ ಟೈಮ್ ಬಂದಿರೋದ್ರಿಂದ, ಸುಮಾರು ವರ್ಷಗಳಾದಮೇಲೆ ಬಂದಿರೋದ್ರಿಂದ ನನಗೆ ಯಾಕೋ shivajinagar ಬೇಡಪ್ಪ ಅಂತ ಅನಿಸೋ ಥರ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಗೊತ್ತಿಲ್ಲ ಬೇರೆಯವ್ರಿಗೆ ಹೆಂಗಿರುತ್ತೆ ಏನು ಅಂತ, ಇದು ನನ್ನ ಫೀಲಿಂಗ್ ಅಷ್ಟೇನೆ. ನಿಜವಾಗ್ಲೂ ಶಾಪಿಂಗ್ ಇಷ್ಟಪಡೋರು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂದರೆ ಹೋಗಿ ಮಾಡ್ಬೋದು. ಸ್ವಲ್ಪ ಅದೇ ಈ ಥರ ಅಂಗಡಿಗಳನ್ನ ಹುಡ್ಕಾಡ್ಬೇಕಾಗತ್ತೆ. ನೋಡಿ, ಇದೇ ನಾನು ಹೇಳಿದ್ದು 500ಗೆ 3 ಪ್ಲಾಸೋ ಪ್ಯಾಂಟ್ಗಳು.
ಏನದು ಪ್ರಿಂಟೆಡ್ ಇರೋದು. ಪ್ರಿಂಟೆಡ್ಡು ಮೋಸ್ಟ್ಲಿ ಎಷ್ಟು ದಿನ ಇರುತ್ತೆ ಏನೋ ನನಗೆ ಗೊತ್ತಿಲ್ಲ. ವಾಶ್ ಮಾಡಿದ್ರೆ ಹೋಗ್ಬಿಡ್ಬೋದು ಅದು. ಅವನೇನು ಇಲ್ಲ ಹೋಗಲ್ಲ, ಚೆನ್ನಾಗಿದೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾನೆ. ನೋಡಬೇಕು ಎಷ್ಟು ದಿನ ಇರುತ್ತೆ ಏನು ಎತ್ತ ನನಗೂ ಗೊತ್ತಿಲ್ಲ. ಇನ್ನು ಅದೇ ಹೇಳ್ದಂಗೆ ಚಿಕ್ಕ ಮಕ್ಳನ್ನ ಕರ್ಕೊಂಬಂದಾಗ ಹುಷಾರಾಗಿರ್ಬೇಕಾಗತ್ತೆ, ಕೈ ಹಿಡ್ಕೊಂಡು ಕರ್ಕೊಂಡು ಓಡಾಡಬೇಕಾಗತ್ತೆ ಈ ಥರ. ಇಲ್ಲ ಅನ್ನೋದಾದರೆ ಎಲ್ಲಾದರೂ ಕಳೆದೋದ್ರೆ ಕಷ್ಟ. ಮತ್ತು ಇನ್ನೂ ಒಂದು 2-3 ಕಡೆ ನಾನು ಬ್ಯಾಗ್ ಕಲೆಕ್ಷನ್ಸು ನೋಡಿದೆ, ಚೆನ್ನಾಗೇನೋ ಇದ್ದಾವೆ ಬ್ಯಾಗ್ಗಳು ಕೂಡ. ಆದರೆ ಇಲ್ಲೂ ಕೂಡ ರೇಟ್ ಹೇಳ್ತಾರೆ, ಜಾಸ್ತಿನೇ ಹೇಳಿದ್ರು, 450 550 ಈ ಥರ ಎಲ್ಲನೂ. ಮಲ್ಲೇಶ್ವರಮಲ್ಲೇ ಓಕೆ, 200 250ಗೆಲ್ಲನೂ ಬ್ಯಾಗ್ಗಳು ಸಿಕ್ಬಿಡುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ನನಗೆ ಅದು ಕೂಡ ಯಾಕೋ ಇದು ಅನ್ನಿಸ್ಲಿಲ್ಲ, ವರ್ತ್ ಅಂತ ಅನ್ನಿಸ್ಲಿಲ್ಲ. ಮತ್ತು ಇನ್ನು ಚಪ್ಪಲಿಗಳ ರೇಟು ನಾನು ಕೇಳೋಕೆ ಹೋಗಲಿಲ್ಲ, ಆದರೆ ಇಲ್ಲಿ ಪ್ರೈಸ್ ಹಾಕಿದ್ದಾರೆ ನೋಡಿ, 100 200 250 ಅಂತ. ಆದರೆ ಡಿಸೈನ್ಸ್ಗಳು ಮಾತ್ರ ಸಿಕ್ಕಾಪಟ್ಟೆ ಇದ್ದಾವೆ ಚಪ್ಪಲಿಗಳು. ಬರೀ ಚಪ್ಪಲಿಗಳೇನೇ ಜಾಸ್ತಿ ಒಂದು ರೋಡಲ್ಲಿ ಬರೀ ಚಪ್ಪಲಿಗಳೇ, ಶೂಸ್ಗಳು ಚಪ್ಪಲಿಗಳು. ಮತ್ತು ಈ ಡಿಸೈನ್ ಚಪ್ಪಲಿಗಳು, ಅದಕ್ಕಂತೂ ಸ್ಟೋನ್ ವರ್ಕ್ ಮಾಡಿಬಿಟ್ಟು ಅದನ್ನು ಈ ಥರ ಹಿಂಗೆ ಸುತ್ತೋ ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಲೈಟೆಲ್ಲ ಹಾಕಿ ಇಟ್ಬಿಡ್ತಾರೆ ಅದನ್ನು. ದೊಡ್ಡ ದೊಡ್ಡ ಹೀಲ್ಸು, ಏನು ಸ್ಟೋನ್ ವರ್ಕ್ ಮಾಡಿರೋ ಹೀಲ್ಸ್ ಚಪ್ಪಲಿಗಳನ್ನ ನಿಜವಾಗ್ಲೂ ಸಿಕ್ಕಾಪಟ್ಟೆ ಹೆಂಗೆ ಕಾಣಿಸುತ್ತೆ ಅಂದರೆ ಅವನ್ನ ತೊಗೊಬೇಕು ಅನ್ನೋ ಥರನೇ ಫೀಲ್ ಆಗುತ್ತೆ. ಅದೇ ಫಂಕ್ಷನ್ಗಳಿಗೆ ಮದುವೆಗಳಿಗೆ ಏನಾದ್ರು ಬೇಕು ಅನ್ನೋದಾದರೆ ತೊಗೊಬೋದು. ಇನ್ನು ನಮ್ಮದು ಶಾಪಿಂಗು ಅದೇ ಒಂದು 2-3 ಐಟಮೇ ತೊಗೊಂಡಿದ್ದು, ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ನಾನು ತೊಗೊಬೇಕು ಅಂತ ಏನು ಬಂದಿರಲಿಲ್ಲ, ಬಂದಿದ್ದೀನಲ್ಲ ಅಂತ ಅಂದ್ಬಿಟ್ಟು ಒಂದು 2-3 ಐಟಮ್ನ ತೊಗೊಂಡೆ. ಇನ್ನಿದಿಷ್ಟನ್ನು ನೋಡಿಕೊಂಡು Commercial street ಯಾವ ಥರ ಇದೆ ಏನು ಎಲ್ಲ ನೋಡಿಕೊಂಡು ನಿಮಗೂ ಕೂಡ ತೋರಿಸಿದ್ದೀನಿ. ಗೊತ್ತಿರೋರು ಯಾವಾಗಲೂ ಹೋಗ್ತೀವಿ ಅನ್ನೋರು ಕಮೆಂಟ್ ಮಾಡಿ ಹೇಳಿ, ಇಲ್ಲ ನಮಗೆ ಗೊತ್ತಿಲ್ಲ ಅನ್ನೋರು ನೋಡಿ ಇನ್ನೂ ಬೇರೆ ಯಾರ್ದಾದ್ರೂ ಮಾಡಿರೋ ವೀಡಿಯೋಗಳ್ನು ನೋಡಿಕೊಂಡು ಹೋಗೋದಾದರೆ ಹೋಗಿ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆದರೆ ನನಗನ್ನಿಸ್ದಂಗೆ ನನಗೆ ಚಿಕ್ಕಪೇಟೆ, ಮಲ್ಲೇಶ್ವರಮು ಇವೆರಡು ಆದಷ್ಟು ಕಂಫರ್ಟಬಲ್ಲು ನನಗಿಲ್ಲಿ ಅನ್ನಿಸ್ಲಿಲ್ಲ. ನನಗೊಂಥರ ಎಂಟ್ರಿನಲ್ಲೇ ಒಂಥರ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಬರಬೇಕಿತ್ತ ಇಲ್ಲಿಗೆ ಅನ್ನೋ ಥರ ಫೀಲ್ ಆಯಿತು. ನಿಜವಾಗ್ಲೂ ನಾನು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನಗಷ್ಟು ಇಷ್ಟ ಆಗಲಿಲ್ಲ ಇದು Commercial street. ಎಲ್ಲ ವೀಡಿಯೋಗಳಲ್ಲೂ ಹುಡುಗಿರು ಅಷ್ಟು ಇಷ್ಟಪಡ್ತಾರಲ್ವಾ ಅಂತಂದಿದ್ದಕ್ಕೆ ನಾನು ನೋಡೋಣ ಅಂತ ಬಂದಿದ್ದಿದ್ದಷ್ಟೇನೆ. ನಿಜವಾಗ್ಲೂ ಇಲ್ಲೆಲ್ಲ ಓಡಾಡಿಕೊಂಡು ಈ ಬಿಸಿಲಲ್ಲಿ ಬೇರೆ ಸುತ್ತಾಡ್ಕೊಂಡು ಬರೋಷ್ಟೊತ್ತಿಗೆ ತಲೆನೇ ನೋವು ಬಂದ್ಬಿಡ್ತು, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಬೆಳಗ್ಗೆ ತಿಂಡಿ ತಿನ್ಕೊಂಡು ಬಂದಿದ್ವಿ ನಾವು, ಮನೆಗೆ ವಾಪಸ್ ಬರೋಷ್ಟೊತ್ತಿಗೆ 3 ಗಂಟೆ ಆಗಿತ್ತು ಟೈಮು. ಊಟ ಇರಲಿಲ್ಲ, ಏನಿರಲಿಲ್ಲ, ಅಷ್ಟು ಸುಸ್ತಾಗೋಯ್ತು.
ಇನ್ನು ಇದೇ ಡ್ರೆಸ್ ನಾನು ಹೇಳಿದ್ದು 800 ಅಂತ ಇದು ಕುರ್ತಾ ಸೆಟ್ಟು. ಇದೇ ಸೆಟ್ಗಳೇ ನಾನು ಮಾರ್ಕೆಟಲ್ಲಿ ನೋಡಿದ್ದಿದ್ದು, ಮತ್ತು ಮಲ್ಲೇಶ್ವರಮಲ್ಲಿ ನೋಡಿದ್ದಿದ್ದು. ಮಲ್ಲೇಶ್ವರಮಲ್ಲಿ 750 ಹೇಳ್ತಾರೆ, ಮಾರ್ಕೆಟಲ್ಲಿ 600ಗೆ ಹೇಳಿದರು, ಇಲ್ಲಿ 800 ಹೇಳಿದ್ರು. ಇನ್ನಿಲ್ಲಿ ಎರಡು ಕಡೆನೂ ಅಪೋಸಿಟ್, ಒಂದ್ರ ಎದುರುಗಡೆ ಒಂದು ಎದುರುಗಡೆ ಅಂತ ಗಣೇಶನ ಕೂರಿಸಿದ್ರು, ದೊಡ್ಡ ದೊಡ್ಡದು. ಇದಂತೂ ಗಣೇಶ ಅಲಂಕಾರ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ಹಂಗಾಗಿ ಸ್ವಲ್ಪ ಹತ್ರ ಹೋಗಿ ನೋಡ್ಕೊಂಡು ಬಂದೆ. ಇನ್ನು ಅದ್ರ ಎದುರುಗಡೆನೂ ಒಂದು ಗಣೇಶನೇ ಕೂರಿಸಿದ್ರು ನೋಡಿ. ಅದು ಈ ಗಣೇಶ ಕೂರಿಸಿದ್ದಾರೆ ಅಲ್ವಾ, ಇಲ್ಲೇ ನಾವು ಕನ್ಫ್ಯೂಸ್ ಆಗಿದ್ದು ದಾರಿನ. ನೋಡಿ ಈ ಕಡೆ ರೈಟ್ ಸೈಡ್ಗೆ ಕಾಣಿಸ್ತಾ ಇದೆಯಲ್ಲ ಹಿಂಗೆ, ಆ ದಾರಿನ ನಮ್ಮಮ್ಮ ಹಿಂಗೆ ಹೋಗೋದು ಅಂತ ಕರ್ಕೊಂಡು ಹೋಗ್ಬಿಟ್ರು. ಆಮೇಲೆ 1 ಕಿಲೋಮೀಟ್ರ್ ಹೋದ್ಮೇಲೆ ಅಲ್ಲಿ ಕೇಳಿದ್ದಕ್ಕೆ ನಾನು ಏನು ಹೋಗ್ತಾನೆ ಇದೀವಿ, ಬಸ್ ಸ್ಟಾಪೇ ಸಿಗ್ತಾ ಇಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಗಣೇಶ ಹತ್ರನೇ ಲೆಫ್ಟ್ ಸೈಡು ಹಂಗೆ ಕಾಣಿಸ್ತಲ್ಲ ಈಗ ಪೊಲೀಸ್ ಜೀಪ್ ಬಂದಿದ್ದ ಗಾಡಿ, ಆ ಕಡೆಗೆ ಹೋಗ್ಬೇಕಾಗಿತ್ತು. ನಾವು ಹಿಂಗೆ ಹೋಗ್ಬಿಟ್ವಿ ಸ್ಟ್ರೈಟಾಗಿ. ಅಲ್ಲಿ ಹೋಗಿ 1 ಕಿಲೋಮೀಟ್ರ್ ಹೋದ್ಮೇಲೆ ಕೇಳಿಕೊಂಡು ತಿರ್ಗಾ ವಾಪಸ್ ಬಂದಿದ್ದಾಯಿತು ನಡ್ಕೊಂಡು. ಬಿಸಿಲಲ್ಲಂತೂ ಸಾಕು ಸಾಕಾಗೋಯ್ತು ನನಗೆ. ನಡ್ಕೊಂಡು ತಿರ್ಗಾ ವಾಪಸ್ಸು ಹಿಂಗೆ ಬಂದು ಮತ್ತೆ ದಾರಿನ ಹುಡುಕಿದ್ದಾಯಿತು, ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ದಾಯಿತು. ನಿಜವಾಗ್ಲೂ ಫಸ್ಟ್ ಟೈಮ್ ಬರೋರು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ, ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕಾಗತ್ತೆ. ಇಲ್ಲ ಅನ್ನೋದಾದರೆ ದಾರಿಗಳು ನಿಮಗೆ ಮಿಸ್ ಮಾಡಿಕೊಂಡು ಸುತ್ತಾನೇ ಇರಬೇಕಾಗತ್ತೆ. ನನಗೊಂಥರ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು ಅಲ್ಲೇನೇ, ತಲೆನೋವು, ಸುಸ್ತು, ಏನೇನೋ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಯಾಕೆ ಬಂದೆ ನಾನು ಅನ್ನೋ ಥರ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಇದೆಲ್ಲ ಲೆಹೆಂಗಾಗಳು ಹೊಲಿಸ್ಕೊಳ್ಳೋದಕ್ಕೆ ಬಟ್ಟೆಗಳು, ಫುಲ್ಲು ಮೆಟೀರಿಯಲ್ಸು ತಗೊಂಡೋಗಿ ನಾವು ಹೊಲಿಸ್ಕೊಬೋದು ಹೆಂಗೆ ಬೇಕೋ ಹಂಗೆ. ಇನ್ನು ತಿರ್ಗಾ ವಾಪಸ್ ಅದೇ ಗಣೇಶ ಹತ್ರ ಬಂದು ತಿರುಗಿ ಈ ಥರ ಲೆಫ್ಟ್ ಸೈಡ್ ರೋಡಲ್ಲಿ ಬಂದರೆ ಇಲ್ಲೆಲ್ಲ ಆರೆಂಜ್ ಕಲರ್ ಬಟ್ಟೆಗಳು ತಗ್ಲಾಕಿದಾರಲ್ಲ ನೋಡಿ, ಅದನ್ನೆಲ್ಲ ತಗ್ಲಾಕಿರ್ತಾರಲ್ಲ, ಆ ದಾರಿನಲ್ಲೇ ಹೋಗಬೇಕು. ಆ ದಾರಿನಲ್ಲೇ ಸ್ಟ್ರೈಟಾಗಿ ಹೋದರೆ ಮುಂದೆ ಒಂದು ವಾಚ್ ಟವರ್ ಸಿಗುತ್ತೆ. ವಾಚ್ ಟವರ್, ಗಡಿಯಾರ ಹಾಕಿರ್ತಾರಲ್ಲ, ಅದನ್ನೇನಂತಾರೆ, ವಾಚ್ ಟವರ್ ಅಂತಾರ, ಅದು ಸಿಗುತ್ತೆ. ಅದೇ ರೋಡಲ್ಲೇ ಮುಂದೆ ಹಂಗೆ ಕೇಳ್ಕೊಂಡು ಕೇಳ್ಕೊಂಬಂದರೆ ಮಸೀದಿ ಸಿಗುತ್ತೆ. ಆ ಚರ್ಚು ಮಸೀದಿ ಅಪೋಸಿಟಲ್ಲೇ ಇರುತ್ತೆ ಅದೇ ರೋಡಲ್ಲೇ. ಆ ರೋಡಲ್ಲೇ ಸೀದಾ ಬಂದುಬಿಟ್ರೆ ಬಸ್ ಸ್ಟಾಪ್ ಹತ್ರಕ್ಕೆ ಬಂದುಬಿಡ್ತೀವಿ.
ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Commercial street ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗನ್ಸಿದ್ದ ಅನುಭವನ ನಾನು ಹೇಳಿದ್ದೀನಿ. ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.